ಅಷ್ಟೇ.
ಅದಾದ್ಮೇಲೆ ನನ್ನ ಪೋಸ್ಟರ್ ರಿಲೀಸ್ ಆಗುತ್ತೆ. ಪೋಸ್ಟರ್ ರಿಲೀಸ್ ಆದಮೇಲೆ ನೀವು ಹೇಳಬೇಕು ಏನಕ್ಕೆ ಈ ಥರ ಲುಕ್ಕು ಅಂತ. ನನಗೆ ಒಂದು ಪರ್ಸ್ನಲ್ ಆಗಿರೋ ಒಂದು ಅಭಿಪ್ರಾಯ ನಾನು ಕಂಡ್ಕೊಂಡಿರೋದು ಅಂದರೆ, ಎಲ್ಲ ಹೀರೋಯಿನ್ಸ್, ಇವರೆಲ್ಲ ಹೀರೋಯಿನ್ಸ್ನ ಹೆಂಗೆ ಕ್ರಾಫ್ಟ್ ಮಾಡ್ತಾರೆ ಅಂದರೆ ಲುಕ್ ವೈಸ್ನಲ್ಲಿ ಅಂತ ನಾನು ತಿಳ್ಕೊಂಡಿದ್ದು. ನಾ ಇವ್ರಿಗೆ ಹೇಳ್ದೆ ಅವತ್ತು, ಇಲ್ಲ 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 ಅಂತ ಹೇಳಿದ್ರು. ಬಟ್ ನೀವುಗಳು ಹೇಳಬೇಕು ನನಗೆ, ಇವರು ಅವ್ರ ಹೀರೋಯಿನ್ಸ್ನ ಯಾವ ಥರ ಅವ್ರಿಗೆ ತೋರ್ಸೋದಕ್ಕೆ ಇಷ್ಟಪಡ್ತಾರೆ ಅಂತ. ನೀವು ನೋಡಿದ್ರೆ ಸಿದ್ಲಿಂಗು ಆಗಿರ್ಬೋದು, ಇಲ್ಲಾಂದ್ರೆ ಇವ್ರದ್ದು ಯಾವ್ದಾದ್ರು ನೀವು ಅದಿತಿ ಪ್ರಭುದೇವ ಜೊತೆ ಒಂದು ಫಿಲ್ಮ್, ಆ ತೋತಾಪುರಿ, ಆಮೇಲೆ ಈಗ ನನ್ನ ಕ್ಯಾರೆಕ್ಟರ್.
ತೋತಾಪುರಿ.
ಸೊ ಇದಿಷ್ಟನ್ನು ಒಂದೇ ಥರದ್ದು ಬರುತ್ತೆ, ಅಂದರೆ ಒಂದೇ ಥರ ಅಂತಲ್ಲ, ಲುಕ್
ಹ್ಞೂ
ಸಾಕು ಸಾಕು ಸಾಕು, ಇನ್ನೇನು ಮಾತಾಡೋದು ಇದೇ ಇನ್ನೇ ಏನು ಎಲ್ಲ ಹೇಳ್ತಾಳೆ.
ವೈಸ್ನಲ್ಲಿ ರಿವೀಲ್ ಮಾಡ್ಬಿಡ್ತೀನಿ ಅದಕ್ಕೆ.
ಹಾಂ, ತೆಗಿತಿರೋದು ನಿರ್ದೇಶಕರ ಮರ್ಯಾದೆ, ಅದಕ್ಕೂ ನಗ್ತಾ ಇದ್ದಾರೆ. ನಮ್ಮ ಚಿತ್ರದ ನಾಯಕ ನಟಿ ನಾವು ಇವರೇ ನಗ್ತಾ ಇರೋರು. ಏನ
ಬನ್ನಿ ಮಾಂತೇಶ್.
ಆಮೇಲೆ ಅವ್ರಿಗೆ ಈ ಟೀಮ್ ಎಷ್ಟು ಇಷ್ಟ ಆಗಿದೆ ಅಂತಂದ್ರೆ, ಫಾರ್ the first time ಅವರು ಮೈಸೂರು ಬೆಂಗಳೂರು ಬಿಟ್ಟು ಕಾಶ್ಮೀರಕ್ಕೆ ಹೋಗಿದ್ದಲ್ವಾ?
ಹಾಂ, Kashmir.
Yes, so we had a nice time. ಅಂದರೆ ನಶು
ನನಗೆಲ್ಲರೂ ತಮಾಷೆ ಮಾಡ್ತಾರೆ, ನಮಗೆ ಬನ್ನೂರೇ ಬ್ಯಾಂಕಾಕು, ಮಳವಳ್ಳಿನೇ ಮಲೇಷಿಯಾ ಅಂತ. ಆದರೆ ಈ ಸತಿ ಕಾಶ್ಮೀರಕ್ಕೆ ಹೋಗಿದ್ದೀವಿ, ಚಿತ್ರ ನೋಡಿ.
ಸರ್ ಆನ್ಸರೇ ಮಾಡಲಿಲ್ಲ ಸರ್ ಆಂಡಲಮ್ ಲವ್ ಸ್ಟೋರಿದು.
ಯಾರು
ಆಂಡಾಳಮ್ಮನ ಲವ್ ಸ್ಟೋರಿ ಅಂತ, ತುರುವೇಕೆರೆ ಆಂಡಾಳಮ್ಮಂದು.
ಹಾಂ ಸರ್, ಅದೇ ಆನ್ಸರೇ ಮಾಡಲಿಲ್ಲ.
ಹಾಂ, ಕೆಲವೆಲ್ಲ ಹೇಳ್ಕೊಬೇಕು, ಕೆಲವೆಲ್ಲ ಹೇಳ್ಕೊಬಾರ್ದು, ಬಟ್ ಎರಡನ್ನೂ ಅನುಭವಿಸ್ಬೇಕು. ಸಿನಿಮಾ ನೋಡಿ ನಿಮಗೆ ಗೊತ್ತಾಗುತ್ತೆ.
ಸರ್ ಹಾಗೇನೆ ಬರೀ ಟೀಚರ್ ಯಾಕೆ ಸರ್ ಕ್ಯಾರೆಕ್ಟ್ರು?
ಯಾವುದು?
ಆಂಡಲಮ್ಮ ಟೀಚರು, ರಮ್ಯಾ ಮೇಡಮು ಟೀಚರು, ಮತ್ತು ಇವರು ಟೀಚರು.
ಹೌದು, ಹಾಂ, ಅದು ಕೋ ಇನ್ಸಿಡೆನ್ಸ್ ಅಷ್ಟೇ.
ನಿಮಗೂ ಟೀಚರ್ಗೆ ಏನಾದರೂ?
ಹಾಂ,
ಇದೆ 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 ಕನೆಕ್ಷನ್ ಇದೆ, ಪರ್ಸನಲ್ ಕನೆಕ್ಷನ್ ಇದೆ.
ಆಮೇಲೆ ಸಿಗಿ ಮಾತಾಡೋಣ. ಇಲ್ಲ, ಟೀಚರ್ ಪ ಅದ ಅದೆಲ್ಲ ಕಾಕತಾಳೀಯ ಅಷ್ಟೇ, ಇನ್ನು ಇನ್ನು ಇನ್ನೇ ಇನ್ನೇನಿಲ್ಲ. ಸೊ ಈ ಟೀಚರ್ ಪಾತ್ರಗಳಲ್ಲದೆ ಬೇರೆ ಬೇರೆ ಪಾತ್ರಗಳು ಎಲ್ಲ ಇದೆ. ಚೆನ್ನಾಗಿ ಕೆದಕ್ತೀರಿ ನೀವು. ಸೊ ಇಷ್ಟೇ. Thank you, thank you so much. ಬೇರೆ ಏನಾದ್ರು ಕೇಳೋದಿದೆಯಾ? ಸೊ ಇಲ್ಲಿ ಅದೇ ಮಹಾಂತೇಶ್ ಅವರಿದ್ದಾರೆ, ಇನ್ನೂ ನಮ್ಮ ನಮ್ಮಲ್ಲೇ ಕಲಾವಿದರಿದ್ದಾರೆ. ಅವ್ರು ನಮ್ಮ ಮುಂದೆ ಬೇರೆ ಅದಕ್ಕೊಂದು ಡಿಸೈನ್ ಮಾಡಿದ್ದೀವಿ, ಅಲ್ಲಿ ಪ್ರೊಜೆಕ್ಟ್ ಮಾಡಿ ಅಲ್ಲಿ ಇದು ಮಾಡಿ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ. ಸೊ ಮತ್ತೆ ಆದಷ್ಟು ಬೇಗ ಭೇಟಿ ಮಾಡೋಣ. ಚೆನ್ನಾಗಿ ಸಪೋರ್ಟ್ ಮಾಡಿ, ಇದು ಮಾಡಿ. ಸಿನಿಮಾ ಚೆನ್ನಾಗಿದ್ರೆ ಬಂದು ತಬ್ಕೊಳ್ಳಿ, ಸಿನಿಮಾ ಚೆನ್ನಾಗಿಲ್ಲ ಅಂತಂದರೆ ನಿಮಗೆ ಬಿಟ್ಟಿದ್ದು, ಏನು ಬೇಕಾದರೂ ಮಾಡಿ.